ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಶಕ್ತಿ ದೇವತೆ ಸೌಜನ್ಯಾಳಿಗೆ ಕೊನೆಗೂ ನ್ಯಾಯ ಸಿಗುವ ಲಕ್ಷಣಗಳು ಕಾಣಸಿಗ್ತಾ ಇರೋದು. ಅನೇಕ ನೊಂದ ಜೀವಗಳು ಇವತ್ತು ನಿಟ್ಟುಸಿರು ಬಿಡ್ತಾ ಇವೆ. ಆ ಭಗವಂತನೇ ಕಣ್ಣು ಬಿಟ್ಟಿದ್ದಾನೇನೋ ಅನ್ನೋ ರೀತಿಯಲ್ಲಿ ಅನ್ಯಾಯಕ್ಕೊಳಗಾದಂಥ ಕುಟುಂಬಗಳು ಭಾವಿಸ್ತಾ ಇವೆ. ಅದಕ್ಕೆ ಬಲವಾದಂಥ ಕಾರಣ ಕೂಡ ಇದೆ. ಆ ಭಗವಂತನ ರೂಪದಲ್ಲಿ ದಲಿತ ವ್ಯಕ್ತಿಯೊಬ್ಬ ನಾನು ಸ್ಫೋಟಕ ಮಾಹಿತಿಯನ್ನು ನೀಡ್ತೀನಿ ಅಂತ ಹೇಳಿ ಅದೇ ಸಾಕ್ಷಿಗಳನ್ನು ಹೊತ್ತು ಇವತ್ತು ಅವತಾರ ತಾಳಿದ್ದಾನೆ ಅನ್ನಬಹುದು. ನಾನು ಹೂತಿಟ್ಟಿರ್ತಕ್ಕಂಥ ಅನೇಕ ಎಳೆ ಕಂದಮ್ಮಗಳು, ಶಾಲಾ ಕಾಲೇಜಿನ ಯುವತಿಯರು, ಮಹಿಳೆಯರು ಹೇಗೆ ಆ ಪಾಪಿಗಳ ತೆಕ್ಕೆಯಲ್ಲಿ ಸಿಕ್ಕು ನಲುಗಿ ಹೋಗಿದ್ದಾರೆ ಅನ್ನೋದನ್ನ ಸಾಕ್ಷಿ ಸಮೇತವಾಗಿ ಬಟಾ ಬಯಲು ಮಾಡ್ತೀನಿ ಅಂತ ಮುಂದೆ ಬಂದಿರೋದು. ಅದೇ ಇದೀಗ ರಾಷ್ಟ್ರ ಮಟ್ಟದಲ್ಲಿ ಅಪರಾಧಿಗಳ ಎದೆಯಲ್ಲಿ ನಡುಕವನ್ನು ಹುಟ್ಟಿಸ್ತಾ ಇದೆ. ಯಾರ್ಯಾರ ಬುಡ ಅಲುಗಾಡುತ್ತೋ ಅನ್ನೋ ಭಯದಲ್ಲಿ ಆರೋಪಿಗಳು ಕೂಡ ಬೆಚ್ಚಿ ಬೆವರ್ತಾ ಇದ್ದಾರೆ. ಯಾಕಂದರೆ ಆತ ಕೊಟ್ಟ ಕಂಪ್ಲೇಂಟ್ನಲ್ಲಿ ಅಷ್ಟೊಂದು ಮಾಹಿತಿ ಇದೆ ಕೂಡ. 48 ವರ್ಷದ ವ್ಯಕ್ತಿಯೊಬ್ಬ ತಾನು ಮಾಡಿದಂಥ ತಪ್ಪಿಗೆ ಇವತ್ತು ಬಲವಾಗಿ ಆತನಿಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ. ಸರಿಯಾಗಿ ನೆಮ್ಮದಿಯ ದಿನಗಳನ್ನು ಕಳೀಲಿಕ್ಕಾಗ್ತಾ ಇಲ್ಲ. ಒಂದು ಕಡೆ ತಾನು ಅವ್ರ ಕೈಗೆ ಸಿಕ್ಕಿಬಿಟ್ರೆ ತನ್ನ ಪ್ರಾಣ ಪಕ್ಷಿಯನ್ನು ಕೂಡ ತೆಗೆದು ಬಿಡ್ತಾರೆ ಅನ್ನೋ ಅರಿವು ಕೂಡ ಆತನಿಗಿದೆ. ಒಂದು ಕಡೆ ಪ್ರಾಣ ಭಯ, ಎಲ್ಲವೂ ಕೂಡ, ಊಟ ಕೂಡ ಸೇರ್ತಾ ಇಲ್ಲ. ತಾನು ಮಾಡಿದಂಥ ತಪ್ಪಿಗೆ ಎಷ್ಟೇ ಜನ್ಮ ಕಳೆದ್ರೂ ಕೂಡ ಪಾಪ ಕಳೆಯೋದಿಲ್ಲ ಅನ್ನೋದು ಅರಿವಾಗಿಯೇ ತಪ್ಪೊಪ್ಪಿಕೊಳ್ಳಿಕ್ಕೆ ಇವತ್ತು ಮುಂದೆ ಬಂದಿರೋದು. ಸ್ನೇಹಿತರೆ, 1995ರಿಂದ 2014ರವರೆಗೆ ಧರ್ಮಸ್ಥಳದಲ್ಲಿ ಪೌರ ಕಾರ್ಮಿಕ ಅಥವಾ ಈ ಸ್ವಚ್ಛತಾ ಸಿಬ್ಬಂದಿಯ ಕೆಲಸ ಮಾಡ್ತಾ ಇದ್ದಂಥ ವ್ಯಕ್ತಿಯೇ ಇದೀಗ ಮುಂದೆ ಬಂದಿರೋದು. ಈ ಅವಧಿಯಲ್ಲಿ ಧರ್ಮಸ್ಥಳ ಭಾಗದಲ್ಲಿ ಸುತ್ತಮುತ್ತಲೂ ಅತ್ಯಂತ ಭೀಕರವಾದಂಥ ಕೃತ್ಯಗಳನ್ನು ನಡೆಸಲಾಗಿದೆ. ಕೆಲವು ಕ್ರೂರ ರೀತಿಯಲ್ಲಿ ನಡೆದುಬಿಟ್ಟಿದೆ. ಅದನ್ನು ನಾನು ಸಹ ಕಣ್ಣಾರೆ ನೋಡಿದ್ದೀನಿ. ನಂತರ ಮೃತಪಟ್ಟವರ ಅದೇ ಶವಗಳನ್ನ ಹೂತು ಹಾಕಲಿಕ್ಕೆ ನನ್ನ ಮೇಲೆ ಬಹಳಷ್ಟು ಒತ್ತಡ ಹಾಕಿದ್ರು. ಹೀಗಾಗಿ ನಾನು ಕೂಡ ಆ ಕೆಲಸವನ್ನು ಮಾಡಿಬಿಟ್ಟೆ. ಭಾರವಾದಂಥ ಹೃದಯಗಳಿಂದಲೇ ನಾನು ಮಾಡಬಾರ್ದು ಮಾಡಬಾರ್ದು ಅಂತ ಅಂದ್ಕೊಂಡಿದ್ರು ಮೇಲಿಂದ ನನಗೆ ಒತ್ತಡ ತಂದು ಈ ರೀತಿಯಾದಂಥ ಕೃತ್ಯವನ್ನು ಮಾಡಿಬಿಟ್ಟೆ, ಪಾಪದ ಕೆಲಸವನ್ನು ಮಾಡಿಬಿಟ್ಟೆ. ಹಾಗಾಗಿ ಇವತ್ತು ನಾನು ಪಶ್ಚಾತ್ತಾಪದಿಂದ ನರಳ್ತಾ ಇದ್ದೀನಿ ಅಂತ ಹೇಳಿ ಆ ದೂರುದಾರರು ಹೇಳ್ತಾ ಇರೋದು. ಸ್ನೇಹಿತರೆ, ಹಾಗಾಗಿ ಬಹಳಷ್ಟು ಕುತೂಹಲವಂತೂ ಸಹಜವಾಗಿದೆ. ಈ ವಿಷಯದ ಬಗ್ಗೆ ಸದ್ಯದ ಅಪ್ಡೇಟ್ಸ್ ಏನು ಅಂತ ಹೇಳಿದ್ರೆ, ಸದರಿ ದೂರಿಗೆ ಸಂಬಂಧಪಟ್ಟ ಹಾಗೆ ಈವರೆಗೂ ಕೂಡ ಪೊಲೀಸ್ ಠಾಣೆಗೆ ಒಂದು ತಲೆಬುರುಡೆ ಮತ್ತು ಅವಶೇಷದ ಕೆಲ ಭಾಗಗಳಿರ್ತಕ್ಕಂಥ 2 ಫೋಟೋಗಳ ಕಲರ್ ಜೆರಾಕ್ಸ್ ಪ್ರತಿ ಮಾತ್ರ ಅವರು ಕೊಟ್ಟಿದ್ದಾರೆ. ಇದನ್ನು ಹೊರತುಪಡಿಸಿ ಇನ್ನು ಉಳಿದಂಥ ಕಳೆ ಬರಹವನ್ನು ಮುಂದೆ ಇವರ ಪರ ಇರ್ತಕ್ಕಂಥ ವಕೀಲರು ನ್ಯಾಯಾಲಯಕ್ಕೂ ಕೂಡ ಸಲ್ಲಿಸ್ತೀವಿ ಅನ್ನೋ ಅಚ್ಚರಿ ಸ್ಫೋಟಕವಾದಂಥ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ.
ಹಾಗಾಗಿ ಆತನಿಗೆ ಕಾಡ್ತಾ ಇರ್ತಕ್ಕಂಥ ಪಾಪ ಪ್ರಜ್ಞೆ ಜೊತೆಗೆ ಇದರಿಂದ ನಾನು ಏನಾದರೂ ಒಂದು ಒಳ್ಳೆಯ ಕೆಲಸವನ್ನು ಮಾಡೋದ್ರ ಮುಖಾಂತರ ಆ ಭಗವಂತನ ಕೃಪಾ ಕಟಾಕ್ಷಕ್ಕೆ ಪಾತ್ರನಾಗಬೇಕು, ಇದರಿಂದ ಮೋಕ್ಷ ಪಡಿಬೇಕು ಅನ್ನೋದು ಆತನ ಉದ್ದೇಶವಾಗಿದೆ. ಹಾಗಾಗಿ ಭಾಳಷ್ಟು ಪಾಪಿಗಳ ಎದೆಯಲ್ಲಿ ಈಗ ನಡುಕ ಶುರುವಾಗಿರೋದು. ಆ ಕಂಪ್ಲೇಂಟ್ನಲ್ಲಿ ಆತ ವಿವರವಾಗಿ ಹೇಳ್ತಾ ಹೋಗ್ತಾನೆ, ಅದನ್ನು ನಾನು ಸವಿವರವಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ಈ ಕಂಪ್ಲೇಂಟ್ ಕೊಟ್ಟಿದ್ದು ನಿಮ್ಗೆ ಗೊತ್ತಿರೋ ಹಾಗೆ 3ನೇ ತಾರೀಕು 7ನೇ ತಿಂಗಳು 2026 ಪೊಲೀಸ್ ಅಧೀಕ್ಷಕರ ಕಚೇರಿಗೆ ಹಾಗೂ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಸದ್ರಿ ಆ ವ್ಯಕ್ತಿಯಿಂದ ದೂರು ಸಲ್ಲಿಕೆ ಆಯಿತು. ಅದಾದ ಮೇಲೆ ಕರ್ನಾಟಕದಲ್ಲಿ ಸೆನ್ಸೇಷನ್ಸ್ ಶುರುವಾಗಿದ್ದು, ಬಹಳ ಜನ ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ, ಪ್ರಕರಣ ಈ ದೂರಿಗೆ ಸಂಬಂಧಪಟ್ಟ ಹಾಗೆ ಕೇಸ್ ದಾಖಲಾಗೋದಿಲ್ಲ, ಇದು ಕೂಡ ಹೀಗೆ ಮುಚ್ಚಿ ಹೋಗುತ್ತೆ ಅಂತ ಭಾಳ ಜನ ಭಾವಿಸಿದ್ರೆ, ಆದರೆ ಆಗಲಿಲ್ಲ. ಯಾಕೆಂದರೆ ಆ ವ್ಯಕ್ತಿ ಕೊಟ್ಟ ದೂರಿನ ಮೇರೆಗೆ 4ನೇ ತಾರೀಕು ಇದೇ ಜುಲೈ 2025ರಂದು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ 211 ಅಂದರೆ 211A BNS ಕಾಯ್ದೆ ಅಡಿ ಪ್ರಕರಣ ಕೂಡ ದಾಖಲಾಗುತ್ತೆ. ಅಂದರೆ ಸಾಕ್ಷ್ಯನಾಶಗಳನ್ನು ಮಾಡ್ದಂತೆ ಆ ಥರದ್ದೊಂದು ಸೀರಿಯಸ್ ಕೇಸ್ ಕೂಡ ದಾಖಲಾಗುತ್ತೆ. ಹಾಗಾಗಿ ಮುಂದಿನ ತನಿಖಾ ಹಾದಿ ಈಗ ನಡೀತಾ ಇದೆ. ಆತ ಕೊಟ್ಟಿರ್ತಕ್ಕಂಥ ದೂರಿನಲ್ಲಿ ನಾನು ಕೆಳಜಾತಿಯ ಕುಟುಂಬದಲ್ಲಿ ಜನಿಸಿದವನು, 1995ರಿಂದ ಡಿಸೆಂಬರ್ 2014ರವರೆಗೆ ಇದೇ ಧರ್ಮಸ್ಥಳ ದೇವಾಲಯದಲ್ಲಿ ನೈರ್ಮಲ್ಯ ಕಾರ್ಮಿಕನ ಕೆಲಸ ಮಾಡ್ತಾಯಿದ್ದೆ. ನೇತ್ರಾವತಿ ನದಿಯ ಸುತ್ತಮುತ್ತ ಶುಚಿಗೊಳಿಸೋ ಕೆಲಸ ಮಾಡ್ತಾಯಿದ್ದೆ. ಆರಂಭದಲ್ಲಿ ಅನೇಕ ಈ ರೀತಿಯಾದಂಥ ಮೃತದೇಹಗಳನ್ನು ಕಣ್ಣಾರೆ ಕಂಡಿದ್ದೀನಿ. ಭಾಳಷ್ಟು ಜನ ತಮ್ಮ ಪ್ರಾಣವನ್ನು ತಾವೇ ಕಳ್ಕೊಂಡ್ರು, ಇನ್ನು ಆಕಸ್ಮಿಕವಾಗಿ ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿಬಿಟ್ರು ಅಂತ ಹೇಳಿ ನಾನು ಆರಂಭದಲ್ಲಿ ಭಾವಿಸ್ತಾ ಇದ್ದೆ ಈ ಥರದ ಘಟನೆಗಳಾದಾಗ. ಆದರೆ ಹೆಚ್ಚಿನ ಮೃತದೇಹಗಳು ಮಹಿಳೆಯರದೇ ಆದಾಗ ನನಗೆ ಅನುಮಾನ ಶುರುವಾಯಿತು. ಹೆಚ್ಚಿನವು ಬಟ್ಟೆ ಇಲ್ಲದೆ ಇದ್ದುಬಿಟ್ಟಿದ್ವು. ಕೆಲವು ಮೃತದೇಹಗಳಲ್ಲಿ ಆ ರೀತಿಯಾದಂಥ ಯಾವುದೋ ವ್ಯಕ್ತಿ ಕತ್ತು ಹಿಸುಕಿದಂಥ, ಅವ್ರ ಮೇಲೆ ದೌರ್ಜನ್ಯ ಎಸಗಿದಂಥ, ಆಕೆಯ ದೇಹವನ್ನು ಬಳಕೆ ಮಾಡಿಕೊಂಡಂಥ, ಹಿಂಸೆ ಕೊಟ್ಟಂಥ, ಟಾರ್ಚರ್ ಕೊಟ್ಟಂಥ ಗುರುತುಗಳೇ ಇರ್ತಾ ಇದ್ವು. ನನಗದು ಗೊತ್ತಾಗ್ತಾ ಇತ್ತು. ಅದಾದ ಮೇಲೆ ನಾನು 1998ರಲ್ಲಿ ನನ್ನ ಮೇಲ್ವಿಚಾರಕರೇ ಆ ಮೃತದೇಹಗಳನ್ನ ರಹಸ್ಯವಾಗಿ ಬೇರೆ ಕಡೆ ವಿಲೇವಾರಿ ಮಾಡು, ಇನ್ನೊಂದು ಕಡೆ ಮುಚ್ಚಿ ಹಾಕಿಬಿಡು, ಯಾವಾಗ ನೇತ್ರಾವತಿ ನದಿಯಲ್ಲಿ ತೇಲಿ ಬರ್ತಾ ಇತ್ತೋ ಅವೆಲ್ಲವನ್ನ ಈತ ನೋಡಿದಾಗ ಅವನ್ನೆಲ್ಲವನ್ನು ಕೂಡ ಇನ್ನೊಂದು ಕಡೆ ಮುಚ್ಚಿ ಹಾಕಿಬಿಡು ಅಂತ ಸೂಚನೆ ಕೊಟ್ರಂತೆ. ಅದನ್ನು ನಿರಾಕರಿಸಿ ನಾನು ಪೊಲೀಸರಿಗೆ ವರದಿ ಮಾಡ್ತೀನಿ, ರಿಪೋರ್ಟ್ ಕೊಡ್ತೀನಿ ಅಂತ ಹೇಳಿದಾಗ ಆತನ ಮೇಲೂ ಕೂಡ ಬರ್ಬರವಾಗಿ ಕ್ರೂರವಾಗಿ ಹಲ್ಲೆ ಮಾಡಲಾಗಿತ್ತಂತೆ. ಆತ ಕೊಟ್ಟಿರ್ತಕ್ಕಂಥ ದೂರಿನಲ್ಲಿ ಹೇಳ್ತಾ ಹೋಗ್ತಾ ಇರೋದು, ಇಲ್ಲಿ ನಾನು ಹೇಳ್ತಾ ಇರೋದು ಯಾವುದೇ ಕಪೋಲಕಲ್ಪಿತ ಕಥೆಗಳು ಅಲ್ಲ, ನೇರವಾಗಿ ಆತ ಕೊಟ್ಟಿರ್ತಕ್ಕಂಥ ದೂರಿನ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ. ಈಗ ಅವೆಲ್ಲ ಸಾಕ್ಷಿಗಳನ್ನು ಹೊತ್ಕೊಂಡು ಇವತ್ತು ಪೊಲೀಸ್ ಠಾಣೆ ಮೆಟ್ಲು ಹೇರಿರೋದವನು. 2014ರ ಸಮೀಪ ಆತ ಯಾವ ರೀತಿಯಾದಂಥ ಮಾನಸಿಕ ಹಿಂಸೆ ಅನುಭವಿಸ್ತಾ ಇದ್ದ ಅಂದರೆ ಆತನಿಗೆ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಆಗಲ್ಲ. ಎಷ್ಟು ದಿನ ಅಂತ ನಾನು ಈ ಒಂದು ಸತ್ಯವನ್ನು ಮುಚ್ಚಿಟ್ಕೊಳ್ಬೇಕು ಅಂತ.
ಅದಾದ ಮೇಲೆ ಇದನ್ನು ನಾನು ಏನಾದರೂ ಮಾಡಿ ಯಾರ ಬಳಿ ಏನಾದರೂ ಹೇಳ್ಕೋಬೇಕು, ಒಪ್ಕೋಬೇಕು ಅಂತ ಅಂದಾಗ ಒಂದು ಕಡೆ ಆತನಿಗೆ ಶುರುವಾಗಿದ್ದು ಪ್ರಾಣಭಯ, ತನ್ನನ್ನು ಕೂಡ ಮುಗಿಸಿಬಿಡ್ತಾರೆ ಅಂತ, ಅಲ್ಲೇ ನನ್ನನ್ನು ಅಂತ್ಯ ಮಾಡ್ತಾರೆ, ಇದೇ ಧರ್ಮಸ್ಥಳದ ಮಡ್ಲಲ್ಲೇ ನನ್ನನ್ನು ಮುಚ್ಚಾಕಿಬಿಡ್ತಾರೆ, ಪ್ರಾಣವನ್ನು ತೆಗೆದು ಬಿಡ್ತಾರೆ ಅನ್ನೋ ಭಯ ಜೋರಾದಾಗ ಡಿಸೆಂಬರ್ 2014ರಲ್ಲಿ ಕುಟುಂಬದೊಂದಿಗೆ ಈ ವ್ಯಕ್ತಿ ಧರ್ಮಸ್ಥಳದಿಂದ ಓಡಿ ಹೋಗ್ತಾನಂತೆ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅನ್ನೋದು ಗೊತ್ತಿಲ್ಲ, ಯಾವ ಜಾಗದಲ್ಲಿ ನೆಲೆಸಬೇಕು ಅನ್ನೋದು ಗೊತ್ತಿಲ್ಲ. ಅಂದಿನಿಂದ ಇಲ್ಲಿಯವರೆಗೂ ಕೂಡ ಬೇರೆ ರಾಜ್ಯದಲ್ಲೇ ಜೀವ ಭಯದಿಂದ ತಲೆ ಮರೆಸ್ಕೊಂಡು ವಾಸ ಮಾಡ್ತಾ ಇದ್ದಂತೆ. ಅನೇಕ ಮನೆಗಳನ್ನು ಬದಲಾಯಿಸಿದಂತೆ, ಇವತ್ತಲ್ಲ ನಾಳೆ ಹುಡುಕು ಬಿಡ್ತಾರೆ ಅಂತ ಮಾನಸಿಕ ಪಾಪ ಪ್ರಜ್ಞೆಯ ಹೊರೆಯಲ್ಲೇ ಇವತ್ತಿಗೂ ನಾನು ಬದುಕ್ತಾ ಇದ್ದೀನಿ. ಆದರೆ ಆತ್ಮಸಾಕ್ಷಿ ಕೇಳಬೇಕಲ್ಲ, ಇನ್ನೂ ಕೂಡ ಎಲ್ಲಿವರೆಗೂ ನಾನು ಮೌನವಾಗೇ ಇರಲಿ? ಮಣ್ಣಾಗಿ ಹೋದ ಅವರೆಲ್ಲರೂ ಕೂಡ ಯಾರಂತ ಗೊತ್ತಿಲ್ಲ, ಅವರೆಲ್ಲರೂ ಕೂಡ ಎಲ್ಲೋ ಒಂದು ಕಡೆ ನಮ್ಮ ರಿಲೇಷನ್ಸ್ಗಳೇ ಆಗಿರ್ಬೋದು, ನಮ್ಮ ಕುಟುಂಬದವರೇ ಆಗಿರ್ಬೋದು. ಇದಕ್ಕೆ ಯಾರು ಕಾರಣಕರ್ತರು ಅನ್ನೋದು ಸದ್ಯದಲ್ಲೇ ಗೊತ್ತಾಗಬೇಕು ಅಂತ ನಾನು ನಿರ್ಧಾರ ಮಾಡಿದೆ. ನನ್ನ ಬದುಕಿಗೆ ಅಂಟ್ಕೊಂಡಿರ್ತಕ್ಕಂಥ ಈ ಅಪಾಯದ ಹೊರತಾಗಿಯೂ ಕೂಡ ನಾನಿದನ್ನು ಮಾಡಲೇಬೇಕು, ಮಾಡೇ ತೀರ್ತೀನಿ, ಒಪ್ಕೊಳ್ಬೇಕು, ಇವತ್ತಾದರೂ ನಾನು ಒಪ್ಕೊಳ್ಳೇಬೇಕು ಅಂತ ನಿರ್ಧಾರ ಮಾಡಿ ಮುಂದೆ ಬರ್ತಾ ಇರೋದು. ಜೊತೆಗೆ ಈಗ ಹೇಳ್ತಾ ಇರೋದ್ರ ಪುರಾವೆಯಾಗಿಯೇ ಇತ್ತೀಚೆಗೆ ಧರ್ಮಸ್ಥಳದಲ್ಲಿ ಅದೇ ಮೃತದೇಹ ಹೂತಿದ್ದಂಥ ಸ್ಥಳಕ್ಕೆ ರಹಸ್ಯವಾಗಿ ಹೋಗಿ ಅದೇ ಕಳಬರವನ್ನು ಆತನೇ ತೆಗೆದು ಬಂದಿದ್ದಾನಂತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಫೋಟೋವನ್ನು ಕೂಡ ಆತ ಪೊಲೀಸ್ ಠಾಣೆ ಕೊಟ್ಟಿರೋದು. ಎಲ್ಲಿ ಆತ ಹೂತಿದ್ನೋ ಅದೇ ಜಾಗದಲ್ಲಿ ಹೋಗಿ ಮತ್ತೆ ಅದೇ ಕಳೆಬರಹವನ್ನು ತೆಗೆದುಕೊಂಡು ಬಂದಿದ್ದಾನೆ. ಈ ಸ್ಥಳದ ವಿವರವನ್ನು ಕೂಡ ನಾನು ಯಾರು ಇನ್ವೆಸ್ಟಿಗೇಷನ್ ಆಫೀಸರ್ ಇರ್ತಾರೋ ಅವರಿಗೆ ನಾನು ಕೊಡ್ಲಿಕ್ಕೆ ಸಿದ್ಧನಿದ್ದೀನಿ. ಈ ಕಳೆ ಬರಹದ ಛಾಯಾಚಿತ್ರ ಮತ್ತು ಈ ಕಳೆ ಬರಹವನ್ನೇ ಈ ದೂರಿನೊಂದಿಗೆ ನಾನು ಸಲ್ಲಿಸ್ತಾ ಇದ್ದೀನಿ. ಆದರೆ ಧರ್ಮಸ್ಥಳ ಪ್ರದೇಶದಾದ್ಯಂತ ನನ್ನ ಜೀವ ಉಳಿಸ್ಕೊಳ್ಳಿಕ್ಕೆ ಅನಿವಾರ್ಯವಾಗಿ ಮತ್ತು ರಹಸ್ಯವಾಗಿ ಈ ಮೃತದೇಹಗಳನ್ನು ಹೂತು ಹಾಕಿರುವ ಸ್ಥಳಗಳನ್ನು ತನಿಖಾಧಿಕಾರಿಗೆ ತೋರಿಸ್ಲಿಕ್ಕೆ ಇವತ್ತಿಗೂ ಕೂಡ ಸಿದ್ಧನಿದ್ದೀನಿ. ನಾನು ಒಂದು ಕಳೆ ಬರಹವನ್ನು ತಂದಿದ್ದೀನಿ, ಇನ್ನು ಉಳಿದವುಗಳನ್ನ ನಾನು ತೋರಿಸ್ತೀನಿ, ಆದರೆ ನನಗೆ ಪ್ರೊಟೆಕ್ಷನ್ ಬೇಕು ಅಂತ. ಯಾಕೆಂದರೆ ನಾನು ಹೂತಿಟ್ಟ ಶವಗಳ ಅವಶೇಷಗಳನ್ನು ಪೊಲೀಸ್ನವರ ಸಮ್ಮುಖದಲ್ಲೇ ಹೊರತೆಗಲಿಕ್ಕೆ ಸಿದ್ಧನಿದ್ದೀನಿ. ಆರೋಪಿತರು ಯಾರು, ಯಾರು ಸಂಬಂಧಪಟ್ಟಿದ್ದಾರೆ, ಇದಕ್ಕೆ ನೇರ ನೇರ ಅಪರಾಧಿಗಳು ಯಾರು, ನನಗಿದಕ್ಕೆ ಸೂಚನೆ ಕೊಟ್ಟವರು ಯಾರು, ಎಲ್ಲರನ್ನೂ ಕೂಡ ಬಹಿರಂಗಪಡಿಸ್ತೀನಿ ಅಂತ ಸಿದ್ಧನಾಗಿರೋದು. ಆದರೆ ನಾನು ಹೇಳಿಕೊಟ್ಟಿರ್ತಕ್ಕಂಥ ಹೆಸರುಗಳೇನಿದೆ ಅದು ಬಹಳಷ್ಟು ಪ್ರಭಾವಶಾಲಿಗಳು, ಜೊತೆಗೆ ಅವ್ರನ್ನ ವಿರೋಧ ಮಾಡುವವರನ್ನೂ ಕೂಡ ತೆಗೆದು ಮುಗಿಸಿಬಿಡುವಂಥ ಪ್ರವೃತ್ತಿ ಉಳ್ಳವರು ಅನ್ನೋದನ್ನು ಕೂಡ ಈ ವ್ಯಕ್ತಿ ಉಲ್ಲೇಖ ಮಾಡ್ತಾ ಹೋಗ್ತಾರೆ. ಅದು ಯಾರಾದರೂ ಇರ್ಬೋದು, ಅದನ್ನು ಈ ವ್ಯಕ್ತಿ ಹೇಳ್ತಾ ಹೋಗೋದು. ಹಾಗಾಗಿ ಆತ ಕೊಟ್ಟಿರ್ತಕ್ಕಂಥ ದೂರಿನಲ್ಲಿ ಇವೆಲ್ಲವನ್ನು ಕೂಡ ಹೇಳಿದ್ದಾನೆ. ನಾನು ಹೂತು ಹಾಕಿರ್ತಕ್ಕಂಥ ನೂರಾರು ಈ ರೀತಿಯಾದಂಥ ಮೃತದೇಹಗಳು ವಿಧಿವತ್ತಾದ ಗೌರವ ಮತ್ತು ಸರಿಯಾದಂಥ ಅಂತ್ಯ ಸಂಸ್ಕಾರವೂ ಕೂಡ ನಡೆದಿಲ್ಲ.
ಆ ಹೊರತೆಗಿತಕ್ಕಂಥ ಕಳೆಬರಹಗಳಿಗೆ ಗೌರವಪೂರ್ವಕವಾದಂಥ ಅಂತ್ಯ ಸಂಸ್ಕಾರ ನಡಿಬೇಕು, ಆ ನೊಂದ ಆತ್ಮಗಳಿಗೆ ಶಾಂತಿ ಸಿಗಬೇಕು, ಇವೆಲ್ಲವೂ ಕೂಡ ಇವೆಲ್ಲ ಆಗಬೇಕು ಅನ್ನೋ ಪಾಪ ಪ್ರಜ್ಞೆಯೇ ನನಗೆ ಕಾಡ್ತಾ ಇರೋದು. ಹಾಗಾಗಿ ಈ ಒಂದು ನಿರ್ಧಾರದಿಂದ ಅದೆಲ್ಲವೂ ಕೂಡ ಆಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಥರದ ಒಂದು ಪೊಲೀಸ್ನವ್ರ ಮುಂದೆ ಆತ ಶರಣಾಗತಿ ಆಗಲಿಕ್ಕೋ ಅಥವಾ ತಪ್ಪನ್ನು ಒಪ್ಕೊಳ್ಳಿಕ್ಕೋ ಮುಂದಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಆರೋಪಿತರ ಹೆಸರುಗಳು ಜೊತೆಗೆ ಈ ಅಪರಾಧಗಳಾಗಿದ್ದಲ್ಲಿ ಅದರ ನಿಖರ ಪಾತ್ರವನ್ನು ಪೊಲೀಸರಿಗೆ ತಿಳಿಸೋ ಮುನ್ನವೇ ನನಗೆ ಎಲ್ಲ ರೀತಿಯಾಗಿ ನನ್ನ ಕುಟುಂಬಕ್ಕೂ ಎಲ್ಲ ರೀತಿಯಾಗಿ ನೀವು ಪ್ರೊಡಕ್ಷನ್ ಕೊಡಬೇಕು ಅನ್ನೋದೇ ಆ ವ್ಯಕ್ತಿ ಹೇಳ್ತಾ ಇರೋದು. ಒಟ್ಟಾರೆಯಾಗಿ ನಮಗೆ ಇಲ್ಲಿಯವರೆಗೂ ಬಹಳಷ್ಟು ಆತಂಕ ಇತ್ತಲ್ವ, ಅದು ಸದ್ಯ ಸ್ವಲ್ಪ ನಿಟ್ಟುಸಿರು ಬಿಡುವಂಥವು. ಸೌಜನ್ಯ ನಾವು ಶಕ್ತಿ ದೇವತೆಗೆ ಹೋಲಿಸ್ತೀವಲ್ವ, ಅದೇ ರೀತಿಯಾದಂಥ ಅನೇಕ ಅಮಾಯಕ ಹೆಣ್ಣುಮಕ್ಕಳಿಗೂ ಕೂಡ ಅದೇ ರೀತಿಯಾಗಿದೆ. ಈ ಕೃತ್ಯವನ್ನು ಎಸಗಿರ್ತಕ್ಕಂಥವ್ರು ಮನುಷ್ಯರಲ್ಲ, ನರಹಂತಕರು ಅನ್ನೋದಂತರೂ ಭಯಾನಕವಾದಂಥ ಕಟು ಸತ್ಯ ಅಂತ ನಾವೆಲ್ಲರೂ ಕೂಡ ಒಪ್ಕೊಳ್ಬೇಕಾಗತ್ತೆ. ಹಾಗಾಗಿ ಈ ಹೂತಿರ್ತಕ್ಕಂಥ ಎಲ್ಲ ಜೀವಗಳು ಕೂಡ ಮತ್ತೆ ಎದ್ದು ಬಂದು ನಿಜವಾಗ್ಲೂ ಕೂಡ ಸಂಹಾರ ಮಾಡ್ತಕ್ಕಂಥ ಕಾಲ ಸಮೀಪವಾಗ್ತಾ ಇದೆ ಅಂತ ನಾವು ಊಹಿಸೋಣ. ನೋಡೋಣ, ಈ ಕೇಸನ್ನು ಪ್ರಭಾವಿಗಳು ಮುಚ್ಚಾಕ್ಲಿಕ್ಕೋ ಅಥವಾ ಇನ್ನೇನೋ ಈ ಕೇಸ್ನ ಹಾದಿ ತಪ್ಪಿಸ್ಲಿಕ್ಕೋ ಹೋಗ್ಬಿಟ್ರೆ ಇದಕ್ಕಿಂತ ಒಂದು ದೊಡ್ಡ ದುರಂತ ಇನ್ನೊಂದಿಲ್ಲ ಅಂತ ನಾನು ಭಾವಿಸ್ತೀನಿ. ಸ್ನೇಹಿತರೆ, ಒಂದು ಒಳ್ಳೆ ಆಶಾದಾಯಕವಾದಂಥ ಒಂದು ಇದರ ಪ್ರತಿಫಲವನ್ನು ಬಯಸುತ್ತಾ ಅನೇಕ ನಿರೀಕ್ಷೆಗಳನ್ನು ನಾವು ಕಾಯೋಣ. ನಿಮ್ಮ ಅಭಿಪ್ರಾಯ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.